ಲೋಕಲ್ಲೇ, ಲೋಕಲ್ ದ್ಯಾವನೂರು ಡಿಲಕ್ಸ್ ಲೋಕಲ್ ಇದು.
ಲೋಕಲ್. ಹಾಂ ಹಾಂ ಹಾಂ
ಲೋಕಲ್ ಬೀಜ ನಾವು ಹಾಕಿದ್ವಿ. ಅದಕ್ಕೆ ನಾವು ಇದನ್ನೆಲ್ಲ ಪ್ರಾಡಕ್ಟ್ ಯೂಸ್ ಮಾಡಿದ್ದೇವೆ, ಆದರೂ ಚೆನ್ನಾಗಿಲ್ಲ.
ಹಾಂ
ಆಮ್ಯಾಗ ಇದಕ್ಕೆ ಡಬ್ಬಿದು ಮಾಡಿದೇವೆ ರೀ.
ಹಾಂ
ಡಬ್ಬಿ ನೋಡ್ರಿ, ಅದು ಬೀಜ ಖಾತ್ರಿ ಐತಿ. ಅದು ಎಷ್ಟು ಫಲವತ್ತತೆ ಐತಿ ನೋಡ್ರಿ ಡಬ್ಬಿ.
ಹ್ಞೂ ಹ್ಞೂ ಅದು
ಹ್ಞೂ ಭಾಳ ಇಲ್ಲ ಅದು ಡಬ್ಬಿ, ಒಂದು ಹತ್ತು ಹನ್ನೆರಡು ಸಾಲ ಅಷ್ಟೇ ಅದಾವು.
ಹ್ಞೂ
ಅಷ್ಟು ಒಂದು ತುದಿಯಿಂದ ಹಿಡಿದು ಮಟನ್ ಅದಾವ, ಬಡ್ಡೆ ಹಿಡಿದು ತುದಿ ಮಟನ್ ಅದಾವ ಗಿಡ ಕಾಯವು.
ಅದು ಮೂರು ಹಂತದಲ್ಲಿ ಇದೆಯಲ್ಲ ಸರ್, ಒಂದು ಹಸ್ರುಗಾಯಿ ಇದೆ, ಹೂವು ಇದೆ, ಮೂರು ಹಂತದಲ್ಲಿ ಕಾಯಿ ಆಗ್ತಾ ಇದೆ ಸರ್.
ಹೌದು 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 ಮೇಡಮ್, ಹೌದು.
ಇವಾಗ ಇದು ಇದಕ್ಕೆ ಯಾವುದೇ ರೀತಿ ಕೊಟ್ಟಿಗೆ ಗೊಬ್ಬರ, ಬೇರೆ ಮೂಟೆ ಗೊಬ್ಬರಗಳು ಏನು ಮಾಡಿಲ್ಲ.
ಏನು ಮಾಡಿಲ್ಲ, ಏನು ಮಾಡಿಲ್ಲ, ಏನು ಮಾಡಿಲ್ಲ, ಏನು ಮಾಡಿಲ್ಲ. ಯಾವುದು ಡಿ ಎ ಪಿ ಹಾಕಿಲ್ಲ, ಯಾವುದು ಯೂರಿಯಾ ಹಾಕಿಲ್ಲ, ಯಾವುದು ಹಾಕಿಲ್ಲ.
ಹಾಂ, ಬರೀ Golden Soil ಐದು ಲೀಟ್ರ್ can.
ಇನ್ನೂ ಅದು ಗ್ರ್ಯಾನ್ಯುವಲ್ ಸಹಿತ ಹಾಕಿಲ್ಲ ನಾವು. ನಿಮ್ಮದು ಅದು ಯಾವ್ದು
ಹಾಂ,
ಅರ್ಗೋ ಪವರ್.
ಅರ್ಗೋ ಪವರ್ ಅಂತ ಹೇಳಿದ್ರು ಅವ್ರು ಸರ್, ನಾವು ಹಾಕಿಲ್ಲ ಅದನ್ನು,
ಹೌದು. ಮತ್ತೆ ಬೀಜೋಪಚಾರ ಮಾಡಬೇಕಾಗಿತ್ತು ನಾಟಿ ಮಾಡುವಾಗ, ಅದನ್ನು ಮಾಡಿಲ್ಲ.
ಅದನ್ನೂ ಮಾಡಿಲ್ಲ ನಾವು. ಅಂದ್ರೆ ನಾವು ಸ್ಟಾರ್ಟಿಂಗ್ ಆಗೋ ಹೊತ್ನ್ಯಾಗನೇ ಅದನ್ನು ಅವ್ರು ಸರ್ ಕಾಂಟ್ಯಾಕ್ಟ್ ಮಾಡಿದ್ರಿ, ಆದರೂ ಇಷ್ಟು ಆತದ.
ಹಾಂ ಹಾಂ ಹಾಂ
ನೆಕ್ಸ್ಟ್ ಟೈಮ್ ನಾವು ಈಗ ಹಂಗೆ ಮಾಡಂಗಿಲ್ಲ ರೀ.
ಹಾಂ ಹಾಂ
ಬೀಜೋಪಚಾರ ಅಂದ ಹಿಡಿದು ಇದನ್ನೇನೈತಲ್ಲ, ಇದು ವೇ ಫರ್ಟಿಲೈಸರ್ ಇದೇನೈತಲ್ಲ, ಇದನ್ನ ಎಕರೆಕ್ಕೆ ಇದು ರಿಸಲ್ಟ್ ಬರ್ಬೇಕಂದ್ರೆ ನಾಲ್ಕರಿಂದ ಐದು ಕ್ಯಾನ್ ಬಿಟ್ರೆ ಅಗದಿ ಹಂಡ್ರೆಡ್ ಪರ್ಸೆಂಟ್ ನನ್ನ ಖಾತ್ರಿ ಐತಿ.
ಹಾಂ ಹಾಂ ಹ್ಞೂ
ಮುಂದೆ ನಾ ಡಬ್ಬಿ ಇದನ್ನು ಈಗ ಹತ್ತು ಸಾಲ ಹಚ್ಚಿದ್ದೇನೆ ನಾನು, ಮುಂದೆ ಒಂದು ಹತ್ತು ಎಕರೆ ಮಾಡುವಂಥದ್ದು ನನಗೆ ಪ್ಲ್ಯಾನ್ ಐತಿ.
ಹಾಂ ಪ್ಲಾನ್ ಇದೆ
ಐತೆ.
ಈ ಪ್ರಾಡಕ್ಟ್ ಮ್ಯಾಗ ನಿಮ್ಮ ಧೈರ್ಯ ಬಂದೈತಿ.
ಸರ್. ಇವಾಗ ನನ್ನ ಪ್ರಶ್ನೆ ಏನು ಅಂದರೆ, ಈಗ ಮೆಣಸಿನ್ಕಾಯಿಗೆ ಒಂದು ಎಕರೆಗೆ ಎಷ್ಟು ಕ್ಯಾನ್ ಕೊಟ್ಟಿದ್ದೀರಾ ಇದು ಅಂತ?
ಯಾಕೆ ಇದ್ರ ಮೇಲೆ ನನಗೆ ಭರೋಸೆ ಬಂದಿದೆ. ಈ ಎರಡು ಕ್ಯಾನ್ ಬರೀ, ಅದು ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೇವೆ, ಹಸ್ತಾಗಿಲ್ಲ ಮೇಡಮ್.
ಎರಡೇ ಕ್ಯಾನು. ಹಾಂ, ಮತ್ತೆ ಮಳೆ ಕೂಡ ಆಗಲಿಲ್ಲ.
ಮಳೆ ಇಲ್ಲೇ ಇಲ್ಲ, ಮಳೆ ಇಲ್ಲೇ ಇಲ್ಲ, ಮೂರು ತಿಂಗಳು ಮಳೆನೇ ಇಲ್ಲ, ಮಳೆ ಇಲ್ಲೇ ಇಲ್ಲ.
ಹಾಂ, ಮಳೆ ಇಲ್ಲ. ಹಾಂ,
ಮಳೆ ಇಲ್ಲ ಅಂದ್ರೂ ಇಷ್ಟು ಚೆನ್ನಾಗಿದೆ ಅದು ಕ್ರಾಪ್.
ಇಷ್ಟು ಚೆನ್ನಾಗಿದೆ ಸರ್. ಈಗ
ಈಗ ನೋಡಿ, ಈಗ ಎಷ್ಟು ಗ್ರೀನ್ ಹಸಿ ಇದೆ, ಎಷ್ಟು ಇದು ಇದೆ. ಅದೇ ನಾವು ಸೀಡ್ಸ್ ವೆರೈಟಿ ಮಾಡಿದ್ರೆ ಇವತ್ತು ನೋಡುವಂಥದ್ದು ಇದು ಆಗ್ತೈತಿ ಮೇಡಮ್.
ಅಡ್ಡಾಡಕ ಬರ್ತೈತಿ.
ಮೇಡಮ್ ಇದು
ಅಡ್ಡಾಡಕ್ಕೆ ಬರ್ತಾ ಇರ್ಲಿಲ್ಲ.
ಸೀಡ್ಸ್ ವೆರೈಟಿ ಮಾಡಿದ್ರೆ ಅಡ್ಡಾಡಕ ಬರ್ತೈತಿ.
ಹಾಂ ಹಾಂ
ಲೋಕಲ್ ಲೋಕಲ್ ರೀ, ಇದು ಲೋಕಲ್.
ಮೂಡ್ ಗಾಳಿಗೆ ಮತ್ತೆ ಬೆಳೆ ಇಷ್ಟು ಬರೋಂಗಿಲ್ಲ ಅಂತಾರೆ
ಲೋಕಲ್
ಹಾಂ,
ಹ್ಞೂ ರೀ.
ಮೂಡ್.
ಬ
ಈ ಮೂಡುಗಳು ಯಾವಾಗ ಬಿಟ್ಟಾಗ ಹಿಂಗೆ ಇರಂಗಿಲ್ಲ ರೀ ಗಿಡ.
ಹ್ಮ್ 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 ಹ್ಮ್
ಈ ಚಿಗುರು ಇರಲ್ರಿ. ಸಣ್ಣ ಕಾಯಿ ಮೋಪು ಏನದಾವಲ್ರಿ ಇವು,
ಹ್ಮ್
ಹ್ಮ್ ಹ್ಮ್
ಇವು ಇರಲ್ರಿ,
ಹ್ಮ್
ಇರೋದಿಲ್ಲ.
ಇದಿರಲ್ಲ.
ಹ್ಮ್ ಹ್ಮ್
ಈಗ ಇದೇನಾಗಿದೆ ರೀ, ಇದನ್ನ ಮಾಡೋದ್ರಿಂದ
ಹ್ಮ್
ಹ್ಮ್
ಇದೆಲ್ಲ ಇದು ಹೆಚ್ಚಿನ ಸಂಖ್ಯೆದೊಳಗೆ ಐತ್ರಿ ಇದು.
ಹ್ಮ್
ಹ್ಮ್ ಹ್ಮ್ ಹ್ಮ್
ಇಂಥ ಹೂವು ಮೋಪು ಸಣ್ಣ ಏನದಾವಲ್ರಿ ಬೇರೆ ಹೊಲದೊಳಗೆ ಇಲ್ರಿ ಇದು.
ಬೇರೆ ಬೇರೆ ಹೊಲದಾಗ ಹಿಂಗಿಲ್ಲ, ನೀವು ನೋಡ್ಬೋದು.
ಈಗ ಈಗ ಎಲ್ಲ ಬೇಕಂದ್ರೆ ಬೇರೆ ಹೊಲ ತೋರಿಸ್ರಿ ನಿಮ್ಗೆ.
ಈಗ ಅಲ್ಲಿ ಮಗ್ಗಲ್ಕೊಂದು ಹೊಲ ಐತಿ, ನೀವು
ರಾಸಾಯನಿಕ ಬಳಸಿದ ಹೊಲ್ದಾಗಿಲ್ಲ.
ಹಾಂ ಹಾಂ, ಹಂಗಿಲ್ರಿ.
ನೋಡ್ಬೋದು ಅದನ್ನ.
ನೋಡ್ಬೋದು.
ಅದಿಲ್ಲ, ಇಲ್ಲ
ಹ್ಮ್ ಹ್ಮ್.
ಹ್ಞೂ,
ಇಲ್ಲ.
ಹೌದು.
ಇದು ಇನ್ನೂ ಎಸಳಾಗತ್ತೆ ರೀ ಮೇಡಮ್.
ನೋಡಿ, ಹೂವು ಇನ್ನೂ ಎಷ್ಟಿದಾವೆ, ಇನ್ನೂ ಹೂವು ಎಷ್ಟಿದಾವೆ ಗಿಡದಲ್ಲಿ, ಕಾಯಿ ಹಣ್ಣಾಗಿದೆ
ಈ ಟೈಪ್ ಇನ್ನೂ ಭಾಳ ಎಸಳಾಕೈತ್ರಿ ಈಗ ಇದು. ಹ್ಞೂ,
ಏನಾದ್ರೂ ಒಂದು ಮಳೆ ಬಂದ್ರೆ ಚಮತ್ಕಾರನೇ ನಡಿಬೋದಾ ಸರ್?
ನಾ ಹೌದು, ನಡಿಬೋದು ನಡಿಬೋದು ನಡಿಬೋದು.
ನಡಿಬೋದಾ?
ಈಗ್ಲೂನು.
ಯಾಕೆಂದ್ರೆ ಹೂ ಇದೆ, ಇಲ್ಲಿರೋಂಥ ಹೂಗಳು ಮತ್ತೆ ಹಸಿರುಕಾಯಿ ಇದೆಯಲ್ಲ, ಇದು ಹಣ್ಣಾದ್ರೆ ನಿಜವಾಗ್ಲೂ ಇದು ಗಿಡದ ತುಂಬಾ ಕಾಯಿ ಇರುತ್ತೆ ಅಂತ
ಹ್ಮ್.
ಆಗತ್ತೆ ಮೇಡಮ್,
ಆಗುತ್ತೆ ಆಗುತ್ತೆ
ಆಗತ್ತೆ.
ಆಗತ್ತೆ ಆಗತ್ತೆ.
ಆಗುತ್ತೆ.